ಸರ್ವರಿಗೂ ನಮಸ್ಕಾರಗಳು. ಇಲ್ಲಿ ನೋಡ್ರಿ, ನಾವು ಮಹಾರಾಷ್ಟ್ರಕ್ಕೆ ಬಂದಿದ್ದೀವಿ. ಶಿರ್ಡಿ ಹತ್ರ, ಶಿರ್ಡಿಯಿಂದ ಶನಿ ಶಿಂಗಾಪುರಕ್ಕೆ ಹೋಗೋ ದಾರಿಯಲ್ಲಿ ಕಬ್ಬಿನ ಹಾಲಿಗೆ ನಿಲ್ಲಿಸ್ತಾರೆ. ಇದೊಂದು ಹಳೇ ಸಿಸ್ಟಮ್. ಎತ್ತಿನ ಗಾಣದಲ್ಲಿ ಹೆಂಗ ಎಣ್ಣೆ ತೆಗಿತಾರೋ ಹಾಗೆ ಎತ್ತನ್ನು ತಿರುಗಿಸ್ತಾ, ಅಂದರೆ ಎರಡು ಕಟ್ಟಿಗೆ ಸಂದಲ್ಲಿ ಕಬ್ಬನ್ನ ಇಟ್ಟು ಹಾಲು ತೆಗಿತಾ ಇದೆ, ಕಬ್ಬಿನ ಹಾಲು. ತುಂಬ ಸುಂದರವಾಗಿದೆ ಅಲ್ಲ ದೃಶ್ಯ. ಹಾಕೊಂಡು ಹೊಡಿತಾ ಹೋಗ್ತಾನೆ. ಆ ಸಂದಲ್ಲಿ ಕಬ್ಬಿಟ್ಕೊಂಡು ಎಷ್ಟು ಚೆನ್ನಾಗಿ ಹಾಲು ಬರ್ತಾ ಇದೆ. ಹಳೇ ಕಾಲದ ಪುರಾತನವಾದ ದೃಶ್ಯ. ನಡೀರಿ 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 ನಡೀರಿ. ಎಲ್ಲಿ ಬರ್ತಾ ಇದೆ ಹಾಲು ಬರ್ತಾ ಇದೆ. ಅಲ್ಲಿಟ್ಟು ಎಷ್ಟು ಚೆನ್ನಾಗಿ ತೆಗಿತಾ ಇದ್ದಾನೆ ಹಾಲು. ಆಮೇಲೆ ಅದನ್ನು ಜರಡಿಯಿಂದ ಸೋಸಿ ಗ್ಲಾಸಿಗೆ ಹಾಕ್ಕೊಡ್ತಾನಂತ. ಕಬ್ಬಿನ ಹಾಲು ತೆಗಿತಾ ಇರೋ ದೃಶ್ಯ ಇದು. ಪುರಾತನವಾದ ಸಿಸ್ಟಮ್, ಪುರಾತನವಾದ ವ್ಯವಸ್ಥೆ ಅಂತ ಹೇಳ್ಬೋದು. ಆದರೆ ಪ್ರಾಣಿಗಳಿಗೆ ಇದಾಗುತ್ತಂತ ಈಗೆಲ್ಲ ಮಿಷನ್ ಬಂದಿದೆ. ಪ್ರಾಣಿಗಳ ನೋವಾಗುತ್ತಂತ ಹೊಡೆಯೋದು ಎಲ್ಲ ಮಾಡ್ತಾರಲ್ಲ, ಆ ಥರ. ತುಂಬ ಚೆನ್ನಾಗಿದೆಯಲ್ಲ. ಓಕೆ.